ನಮಸ್ತೆ ಕರ್ನಾಟಕ, ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನ ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮ್ಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ಹೇಳಿದಂತಹ ಒಂದು ಪೂಜಾ ಫಲ ಫಲ ಕೊಟ್ಟಿದೆ. ಬಹುಶಃ ಅವರು ಫೋನ್ ಮಾಡಿ ಸಹಿತ ಹೇಳಿದ್ದಾರೆ ನನಗೆ. ಆ ಹಿಂದೆ ನನಗೆ ಫೋನ್ ಮಾಡ್ತಾರೆ ಅವರು. ಏನಂತ ಫೋನ್ ಮಾಡ್ತಾರೆ ಅಂದ್ರೆ, ಆ ನಮ್ಮ ತಂಗಿಗೆ ತುಂಬಾ ಹುಷಾರಿರ್ಲಿಲ್ಲ. ಏನು ಹುಷಾರಿರ್ಲಿಲ್ಲ ಅಂದ್ರೆ ಹೊಟ್ಟೆಯೊಳಗೆ ಹೊಟ್ಟೆ ನೋವು ಅವರಿಗೆ, ಆ ತುಂಬಾ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ತುಂಬಾ ಮೆಡಿಷನ್ಗಳೆಲ್ಲ ಆಗಿದೆ ಅಮ್ಮ. ಆದ್ರೆ ಮೆಡಿಷನ್ ಆದ್ರೆ ಮೊದ್ಲು ಏನು ತೊಂದರೆ ಇಲ್ಲ ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಆದ್ರೂ ಹೊಟ್ಟೆ ನೋವು ಅವಳಿಗೆ ಬರ್ತಾನೆ ಇತ್ತು. ನೋಡದೇ ಇರೋ ಡಾಕ್ಟ್ರ್ ಇಲ್ಲ, ಮಾಡದೇ ಇರೋ ಪೂಜೆ ಇಲ್ಲ. ಆ ಕೊನೆಗೆ ಬ ಹೆಣ್ಣುಮಗಳು ಅಕ್ಕ ತಂಗಿಯರೆಲ್ಲ ರಾಯರ ಭಕ್ತರು. ಆ ಎಷ್ಟು ಪೂಜೆ ಪುರಸ್ಕಾರಗಳನ್ನು ಮಾಡಿದ್ರು, ಎಲ್ಲೆಲ್ಲೆಲ್ಲ ಹೋಗಿ ಬಂದ್ವಿ ಅಮ್ಮ, ಎಲ್ಲೂ ಹೋಗಿ ಬಂದ್ರು ಯಾವುದೇ ರೀತಿ ಇದು ಕಾಣ್ತಾ ಇಲ್ಲ. ಈಗ ಡಾಕ್ಟ್ರು ಬೇರೆ ಯಾವುದೋ ರೀತಿಯಾಗಿ ಸ್ವಲ್ಪ ಬೇರೆ ಹೇಳ್ತಾ ಇದ್ದಾನಮ್ಮ, ಅದಕ್ಕೆ ನನ್ನ ತಂಗಿ ಕುಸಿದು ಬಿಟ್ಟಿದ್ದಾಳೆ. ರಾಯರಲ್ಲಿ ಪ್ರಾರ್ಥನೆಯನ್ನ ಪದೇ ಪದೇ ಮಾಡ್ತಾಳೆ, ನನ್ನನ್ನು ಕಾಪಾಡಿ ರಾಯರೇ ಅಂತ. ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲಮ್ಮ, ಅವಳು ಮುಖ ನೋಡಕ್ಕಾಗಲ್ಲ ನನ್ನ ಹತ್ರ ಅಂತ ನನ್ನ ಹತ್ರ ಹೇಳಿ ಅಳುತ್ತಾರೆ ಅವರು. ನನ್ನ ತಂಗಿ ಹಿಂಗಾಗ್ಬಿಟ್ಟಿದೆ ಅಮ್ಮ, ನನಗೆ ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲಮ್ಮ ನನಗೆ ಅಂತ. ಆ ನಾನು ಆವಾಗ ಹೇಳಿದ್ದೆ, ಆಯ್ತು ರಾಯರನ್ನ ನಂಬಿದ್ದೀರಲ್ವಾ, ರಾಯರು ನೋಡ್ಕೋತಾರೆ, ನೀವು ಯಾಕೆ ಟೆನ್ಷನ್ ತಗೋತೀರಿ ಅಂತ ಅಂದೆ. ಅದಾದ್ಮೇಲೆ ಅದಾದ್ಮೇಲೆ ಮತ್ತೆ ಸ್ವಲ್ಪ ದಿವಸದ ಮೇಲೆ ಡಾಕ್ಟರ್ ಹತ್ರ ಎಲ್ಲ ಹೋಗಿ ಬಂದವರೆಲ್ಲ ಮತ್ತೆ ಕಾಲ್ ಮಾಡ್ತಾರೆ ನನಗೆ. ಆ ಇಲ್ಲಮ್ಮ ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ, ನಮ್ಮ ತಂಗಿ ಕುಸಿದು ಹೋಗ್ಬಿಟ್ಟಿದ್ದಾಳೆ ಕುಸಿದು ಹೋಗ್ಬಿಟ್ಟಿದ್ದಾಳೆ ಅಂತ. ನಾನು ಕೇಳಿದ್ದೆ, ನೀವೆಲ್ಲ ಡಾಕ್ಟ್ರಿಗೆಲ್ಲ ತೋರಿಸಿದ್ರ, ಎಲ್ಲ ವಿಚಾರಿಸಿದ್ರ ಮತ್ತೊಮ್ಮೆ ಅಂತ ಹೇಳಿ. ಎಲ್ಲ ಆಯ್ತಮ್ಮ, ಎಲ್ಲ ಆಯ್ತು, ಆಗದೆ ಇರೋದು ಏನಿಲ್ಲಮ್ಮ, ಎಷ್ಟು ಖರ್ಚು ಮಾಡಬೇಕು ಅಷ್ಟು ಖರ್ಚು ಸಹಿತ ಮಾಡಾಯ್ತಮ್ಮ, ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಆಗ ನಾನು ಹೇಳಿದ್ದೆ, ಹಾಗಾದ್ರೆ ನಾನು ಹೇಳಿದಂಥ ಒಂದು ಪೂಜೆಯನ್ನ ಮಾಡಿ ಅಂತ. ಅದು ಗುರುವಾರನೇ ಶುರು ಮಾಡಬೇಕು ನೀವು, ಗುರುವಾರ ದಿವಸ ನಿಮ್ಮ ತಂಗಿ ಹತ್ರ ಮಾಡ್ಲಿಕ್ಕೆ ಹೇಳಿ ಅದನ್ನ, ಆ ಮತ್ತೆ ನೀವು ಮಾಡುವಂಥದ್ದು ಅಲ್ಲ ಅಂತ ಹೇಳಿದೆ. ಹಾಗೆ ಹೇಳಿ ಅಮ್ಮ, ಅದೇನು ಅಂತ ಹೇಳಿ ಅಮ್ಮ ಅಂತ ಅಂದ್ರು. ಅದಕ್ಕೆ ನಾ ಹೇಳಿದೆ, ಗುರುವಾರ ದಿವಸ ಎರಡು ವೀಳ್ಯದೆಲೆ, ಒಂದು ಅಡಿಕೆ, ಆಮೇಲೆ ಒಂದು ರೂಪಾಯಿ ಕಾಯಿನು, ಹಾಗೆ ಒಂದು ತೆಂಗಿನಕಾಯಿ, ತೆಂಗಿನಕಾಯಿಯನ್ನ ಹಿಡ್ಕೊಂಡು ರಾಯರಲ್ಲಿ ಪ್ರಾರ್ಥನೆಯನ್ನ ಮಾಡಿ, ರಾಯರಲ್ಲಿ ಪ್ರಾರ್ಥನೆಯನ್ನ ಮಾಡಿ, ಆ ಹೀಗೀಗಿದೆ ತಂದೆ, ನನಗೆ ಹೀಗೆ, ನನಗೆ ಈ ರೀತಿ ಇದೆ, ನನ್ನ ಹತ್ರ ತಡ್ಕೊಳಕ್ ಆಗ್ತಾ ಇಲ್ಲ, ನನಗೆ ನೀನೇ ಪಾರು ಮಾಡಬೇಕು ಅಂತ ರಾಯರ ಹತ್ರ ಪ್ರಾರ್ಥನೆಯನ್ನ ಮಾಡಿ ದಿನ ಇಡೀ ಒಂದು ದಿನ ಗುರುವಾರ ದಿನ ರಾಯರ ಮುಂದೆನೇ ಇರಲಿ. ಆ ಏನು ಫಲತಾಂಬೂಲ ಇಟ್ಟಿದ್ದೀರಿ ನೀವು, ಅದಷ್ಟು ರಾಯರ ಮುಂದೆ ಇರಲಿ. ರಾಯರ ಮುಂದೆ ಇಟ್ಟು ಅದು ಪೂಜೆ ಎಲ್ಲ ಮುಗಿದ ಮೇಲೆ ಸಂಜೆ ರಾಯರ ಮಠಕ್ಕೆ ಹೋಗಿ, ಸಂಜೆ ರಾಯರ ಮಠಕ್ಕೆ ಹೋಗಿ ಮತ್ತೆ ಅಲ್ಲಿ ನಿಂತು ಪ್ರಾರ್ಥನೆಯನ್ನ ಮಾಡಿ ಆಮೇಲೆ ಅದನ್ನ ನೀವು ಪ್ರದಕ್ ಕಾಯನ್ನ ಹಿಡ್ಕೊಂಡೇ ಪ್ರದಕ್ಷಿಣೆ ಬನ್ನಿ, ಕಾಯನ್ನ ಹಿಡ್ಕೊಂಡು ಪ್ರದಕ್ಷಿಣೆ ಬನ್ನಿ, ಪ್ರತಿ ಒಂದನ್ನು ರಾಯರಲ್ಲಿ ಹೇಳ್ಕೊಳ್ಳಿ, ಹೀಗೀಗೆ ಈ ಕಾರಣ ಅಂತ.
ಆ ಹೇಳ್ಕೊಂಡು ಆಮೇಲೆ ಆ ಕಾಯನ್ನ ಏನ್ ಮಾಡಿ ಅಂದ್ರೆ ಅಲ್ಲಿ ಅರ್ಚಕರ ಹತ್ರ ಅದನ್ನ ಒಡ್ಸ್ಲಿಕ್ಕೆ ಹೇಳಿ, ಆಮೇಲೆ ಅರ್ಚ ಅವ್ರು ಒಡೆದ ಮೇಲೆ ಒಂದು ಭಾಗವನ್ನ ಅವ್ರಿಗೆ ಕೊಟ್ಟು ಅದ್ರ ಜೊತೆಗಿಟ್ಟಂತಹ ದಕ್ಷಿಣೆ ಅಥವಾ ಜಾಸ್ತಿ ಬೇಕಾದ್ರೆ ಹಾಕಿ ನೀವು ಅದನ್ನ ಅಲ್ಲಿ ಬ್ರಾಹ್ಮಣೋತ್ತಮರಿಗೆ ಕೊಡಿ, ಯಾರು ನಿಮ್ಗೆ ಕಾಯನ್ನ ಒಡ್ಕೊಟ್ಟಿದ್ದಾರೆ ಅವ್ರಿಗೆ ಕೊಡಿ. ಆಮೇಲೆ ಆ ಒಂದು ಭಾಗ ಏನಿದೆ ಅದನ್ನ ತಂದು ಮನೆಯಲ್ಲಿ ತಂದು ಸಿಹಿಯನ್ನ ಮಾಡಿಕೊಂಡು ತಿನ್ನಿ. ಇದೊಂದು ಮಾಡಿ ರಾಯರು ಕೃಪೆ ಖಂಡಿತವಾಗಿ ಆಗತ್ತೆ, ಭಯ ಪಡ್ಬೇಡ ಅಂತ ಹೇಳು ತಂಗಿ ಹತ್ರ ಅಂದೆ. ಅಂದ್ರೆ ಅಕ್ಕನೂ ಸ್ವಲ್ಪ ತುಂಬಾ ಸಂಕಟ ಪಡ್ತಾ ಇದ್ದಾಳೆ, ಆ ತಂಗಿಯನ್ನ ನೋಡಕ್ಕಾಗಲ್ಲ ಅಂತ. ಸರಿ, ಆ ನಾನದು ನೆನಪು ಬಿಟ್ಟೆ. ಮತ್ತೆ ನಾನು ಮತ್ತೆ ಎರಡನೇ ಅವರಿಗೆ ಕಾಲ್ ಮಾಡೋದಾಗ್ಲಿ ಏನು ಮಾಡ್ಲಿಲ್ಲ. ಬೇರೆ ವಿಷಯಕ್ಕೆ ಮಾಡಿದ್ರು ನಾನು ಅದನ್ನ ಕೇಳೋಕ್ಕೂ ನೆನಪಿರ್ಲಿಲ್ಲ, ಅವರು ನನಗೆ ಹೇಳಲಿಲ್ಲ. ಆದ್ರೆ ಈಗ ಮೊನ್ನೆ ಮತ್ತೆ ನನಗೆ ವಾಯ್ಸ್ ಮೆಸೇಜ್ ಅನ್ನ ಹಾಕಿದ್ದಾರೆ, ಅಮ್ಮ ಎಲ್ಲೆಲ್ಲೆಲ್ಲ ಹೋಗಿ ಏನೇನೆಲ್ಲ ಮಾಡ್ಕೊ ಬಂದ್ರೂ ಸಹಿತ ಕಡಿಮೆ ಆಗದೆ ಇರೋದು ಇವತ್ತು ಆ ನಾನು ಹೇಳಿದ ಪೂಜೆ ಅಂದ್ರೆ ತಪ್ಪಾಗತ್ತೆ ನನಗೆ, ಯಾಕಂದ್ರೆ ನಂಗೆ ಬೇರೆಯವ್ರು ಹೇಳಿರೋದದು ಈ ರೀತಿ ಮಾಡಿ ಅಂತ, ಅದನ್ನ ನಾನು ಅವ್ರಿಗೆ ಹೇಳಿದ್ದೀನಿ. ಅದು ಯಾವುದು ನಾವು ಹೇಳುವಂಥದ್ದಲ್ಲ, ಆ ಸಮಯಕ್ಕೆ ಸಂದರ್ಭವಾಗಿ ರಾಯರುವುದನ್ನ ಹೇಳಿಸುವಂಥದ್ದು. ಅಮ್ಮ ಇಲ್ಲ, ನೀವು ಹೇಳಿದ ಪೂಜೆಯನ್ನ ಮಾಡಿಸಿದೀವಮ್ಮ, ಈಗ ಆರಾಮಾಗಿದ್ದಾಳೆ, ಹೊಟ್ಟೆ ನೋವು ಗಿಟ್ಟೆ ನೋವು ಏನೂ ಇಲ್ಲಮ್ಮ, ಖುಷಿಯಾಗಿದ್ದಾಳೆ ನನ್ನ ತಂಗಿ. ಆ ರಾಯರ ಏನು ಆ ಪೂರ್ಣ ಫಲವನ್ನ ಇಟ್ಟು ಏನು ಪೂಜೆ ಮಾಡ್ತೀವಿ ಅಮ್ಮ, ಅದು ಫಲಕಾರಿ ಆಗಿದೆ ಅಮ್ಮ ನನ್ನ ತಂಗಿ ಬಾಳಲ್ಲಿ. ಹಾಗಾಗಿ ತುಂಬಾ ಖುಷಿ ಆಗ್ತಾ ಇದೆ. ನನ್ನ ಜೀವನದಲ್ಲೂ ಒಂದು ನೋವಿದೆ, ಅವ್ರು ನನ್ನ ಹತ್ರ ಹಾಗೆ ಕೇಳ್ತಾರೆ, ಅಂಥ ನೋವನ್ನೇ ದೂರ ಮಾಡಿದ್ದಾರೆ ರಾಯರು, ಆದ್ರೆ ನನ್ನ ಸಮಸ್ಯೆನ ಯಾಕೆ ದೂರ ಮಾಡ್ತಾ ಇಲ್ಲ ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ನೋಡ್ದ ನಿಮ್ಮ ತಂಗಿಗೆ ಎಷ್ಟು ಟೈಮಿಂದ ಹೊಟ್ಟೆ ನೋವು ಹೊಟ್ಟೆ ನೋವು, ಯಾವ ದೇವರು ನನ್ನ ತಂಗಿಗೆ ಆ ಕೃಪೆ ತೋರ್ಲಿಲ್ಲ ಅಂತ ಹೇಳ್ತಾ ಇದ್ದೆ ಅಲ್ವಾ ನೀವು, ಆದ್ರೆ ಇವತ್ತು ನೋಡು ಹೀಗೆ ಹೇಳ್ತಾ ಇದೀಯ, ಹಾಗೆ ನಿನ್ನ ಸಮಸ್ಯೆಗೂ ಸಹಿತ ಅದು ಪರಿಹಾರವನ್ನ ನಮ್ಮ ರಾಯರು ಖಂಡಿತ ಕೊಡ್ತಾರೆ. ಅದು ಯಾವಾಗ ಕೊಡ್ತಾರೆ ಏನ್ ಕೊಡ್ತಾರೆ ನಮ್ಮ ಹತ್ರ ಹೇಳಕ್ ಬರಲ್ಲ, ಅದು ಅವ್ರು ರಾಯರಿಗೆ ಮಾತ್ರ ಗೊತ್ತಿರುವಂತದ್ದು ಅಂತ ಹೇಳಿದೆ. ತುಂಬಾ ಖುಷಿಯಾಗಿ ಹೇಳ್ಕೊಂಡಿದ್ರು. ಹಾಗಾಗಿ ಪೂರ್ಣ ಫಲ ಪೂಜೆ ಏನಿದೆ ಅದು ರಾಯರಿಗೆ ಒಂದೇ ದಿವಸ ಮಾಡುವಂಥದ್ದು, ಗುರುವಾರ ಮಾಡುವಂಥದ್ದು, ಬಾಕಿ ಯಾವ ವಾರವನ್ನು ಮಾಡುವಂಥದ್ದಲ್ಲ. ಹಾಗಾಗಿ ಅವರ ತಂಗಿಯ ಬಾಳಲ್ಲಿ, ಅವರ ತಂಗಿಯ ಮುಖದಲ್ಲಿ ಮತ್ತೆ ನಗುವನ್ನ ನೋಡಿದ್ದೇನೆ ಅಂತ ಹೇಳ್ತಾರೆ ಅವರು. ಮತ್ತೆ ನಗುವನ್ನ ತಂದುಕೊಟ್ಟವರು ನಮ್ಮ ರಾಯರು. ಹಾಗಾಗಿ ಆ ಪೂರ್ಣ ಫಲ ಪೂಜೆ ಫಲ ಸಿಕ್ಕಿದೆ, ಒಂದು ಹೆಣ್ಣು ಮಗಳಿಗೆ ಫಲ ಸಿಕ್ಕಿದೆ ಅಂತ ಹೇಳೋಕೆ ನಿಮ್ಮ ಮುಂದೆ ತುಂಬಾ ಆ ಖುಷಿಯಾಗುತ್ತೆ. ಹಾಗಾಗಿ ಸಾಧ್ಯ ಆದ್ರೆ ಎಲ್ಲರೂ ಮಾಡಿ ಆ ಪೂರ್ಣಫಲ ಪೂಜೆಯನ್ನ ಮಾಡುವುದರಿಂದ ಯಾವುದೇ ಸಮಸ್ಯೆಗಾದ್ರೂ ಸಹಿತ ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.